ಇವತ್ತು ನವರಾತ್ರಿಯ ಎರಡನೇ ದಿನ, ಯಾವ ರಾಶಿ ಯಾವ ನಕ್ಷತ್ರದವರಿಗೆ ಬಹಳ ಒಳ್ಳೆಯ ದಿನ ಅಂತ ಹೇಳ್ತೀರಿ?
ನೋಡಿ, ಇವತ್ತು ದುರ್ಗಾದೇವಿಯನ್ನು ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಇವತ್ತು ಎರಡನೇ ದಿನ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಇವತ್ತು ಬ್ರಹ್ಮಚಾರಿಣಿ ಅಂತ ಒಂದು ಇದರಲ್ಲಿ ದುರ್ಗಾದೇವಿಯನ್ನು ಅಲಂಕಾರ ಮಾಡ್ತೀವಿ ಬ್ರಹ್ಮಚಾರಿಣಿಯ ರೂಪದಲ್ಲಿ. ಅದೇ ರೀತಿ ಬ್ರಹ್ಮಚಾರಿಣಿ ಅಂತ ಬಂದಾಗ ನೋಡಿ, ಇವತ್ತು ಕೆಂಪು ವಸ್ತ್ರದಿಂದ ದೇವಿಗೆ ಅಲಂಕಾರವನ್ನು ಮಾಡ್ತೀವಿ. ಕೆಂಪು ವಸ್ತ್ರ, ಕೆಂಪು ಹೂವುಗಳಿಂದ ಇವತ್ತು ದೇವಿಗೆ ಅಲಂಕಾರ ಮಾಡ್ತೀವಿ. ಮತ್ತು ಕೆಂಪು ವಸ್ತ್ರ ಅಂತ ಬಂದಾಗ ದೇವಿಗೆ ಕೆಂಪು ವಸ್ತ್ರ ಉಡಿಸೋದು ಅಥವಾ ಯಾರಾದರೂ ಏನಾದರೂ ಅಂದ್ಕೊಂಡಿದ್ರೆ ದೇವಸ್ಥಾನಕ್ಕಾಗಲಿ ದೇವ್ರಿಗಾಗಲಿ ಕೆಂಪು ವಸ್ತ್ರವನ್ನು ಇವತ್ತು ಕೊಡೋದಾಗಿರ್ಬೋದು, ಅವರ ಹರಕೆ ಏನಾದರೂ ಇದ್ದರೆ ಕೊಡೋದಾಗಿರ್ಬೋದು, ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಅವರು ಕೂಡ ಮನೆಯಲ್ಲಿ ನಾವು ಯಾರೆಲ್ಲ ಪೂಜೆ ಮಾಡ್ತಾ ಇರ್ತೀವಿ, ನಾವು ಕೂಡ ಕೆಂಪು ವಸ್ತ್ರವನ್ನು ಧರಿಸ್ಕೊಂಡು ಇವತ್ತು ಪೂಜೆ ಮಾಡಿದ್ರೆ ತುಂಬ ಪಾಸಿಟಿವ್, ತುಂಬ ಅದೃಷ್ಟ ಇರುತ್ತೆ. ಯಾಕಂದರೆ ಒಂದೊಂದು ದಿನ ದೇವಿ ಒಂದೊಂದು ರೂಪದಲ್ಲಿದ್ದಾಗ ಆ ಒಂದು ಕಲರ್ಗೆ ಕೂಡ, ಆ ಒಂದು ಬಣ್ಣಕ್ಕೆ ಕೂಡ ತುಂಬ ಪ್ರಾಮುಖ್ಯತೆ ಇರುತ್ತೆ. ಹಾಗಾಗಿ ಇವತ್ತಿನ ಬಣ್ಣ ಎಲ್ಲರೂ ಕೂಡ ಕೆಂಪು ವಸ್ತ್ರವನ್ನು ಧರಿಸ್ಕೊಂಡು ಪೂಜೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಜೊತೆಗೆ ನೋಡಿ, ಇವತ್ತು ಬ್ರಹ್ಮಚಾರಿಣಿ ಅಂತ ಬಂದಾಗ ದೇವಿ ಏನಂದರೆ ಇವತ್ತು ತುಂಬ ಶಾಂತಿ, ಸಂತೋಷ ಮತ್ತು ಸೌಮ್ಯ ಸ್ವರೂಪಳು ಆಗಿರ್ತಕ್ಕಂತಹ ದುರ್ಗಾದೇವಿಯು ಬ್ರಹ್ಮಚಾರಿಣಿಯ ರೂಪದಲ್ಲಿ ಬರ್ತಾ ಇರ್ತಾರೆ. ಬ್ರಹ್ಮಚಾರಿಣಿ ರೂಪದಲ್ಲಿ ಅವರು ಏನಪ್ಪ ಅಂತಂದರೆ ನೋಡಿ, ಹಿಮಾಲಯನ ಪುತ್ರಿಯಾಗಿ ಜನಿಸಿ ನಿನ್ನೆ ಶೈಲಪುತ್ರಿಯಾಗಿದ್ದರು, ಇವತ್ತು ಅದೇ ಶೈಲಪುತ್ರಿ ಬ್ರಹ್ಮಚಾರಿಣಿಯಾಗಿ ಬದಲಾಗ್ತಾರೆ. ಶಿವನನ್ನು, ಯಾಕಂದರೆ ಹಿಂದಿನ ಜನ್ಮದಲ್ಲಿ ಶಿವನನ್ನು ಮದುವೆ ಆಗಿರ್ತಾರೆ, ಶಿವನನ್ನು ಪತಿಯಾಗಿ ಪಡ್ಕೊಂಡಿರುವಂತಹ ದೇವಿ ಇವಾಗ ಈ ಒಂದು ಜನ್ಮದಲ್ಲಿ ಶಿವನಿಗೋಸ್ಕರ ತಪಸ್ಸು ಮಾಡೋದಕ್ಕೆ ಬರ್ತಾ ಇರ್ತಾರೆ ಬ್ರಹ್ಮಚಾರಿಣಿಯ ಒಂದು ರೂಪದಲ್ಲಿ. ಸೊ ಆ ಒಂದು ಅವರ ಒಂದು ಕಠಿಣ ತಪಸ್ಸಿಗೆ ನಾರದರು ಹೇಳಿದಾಗ ಅವರ ಒಂದು ಕಠಿಣ ತಪಸ್ಸಿಗೆ ಒಲಿದು ಬ್ರಹ್ಮದೇವರು ಬಂದು ಅವ್ರಿಗೆ ವರವನ್ನು ಕೊಡ್ತಾರೆ, ನೀನು ಈ ಈ ಒಂದು ಜನ್ಮದಲ್ಲೂ ಕೂಡ ನೀನು ಶಿವನನ್ನೇ ಪತಿಯನ್ನಾಗಿ ಸ್ವೀಕರಿಸು ಅಂತ. ಆಗ ಶಿವನು ಕೂಡ ಇವರ ಒಂದು ತಪಸ್ಸಿಗೆ, ಯಾಕಂದರೆ ಇವರು ಉಪಹಾ ಉಪವಾಸ ಮಾಡಿ ಅಂದರೆ ಎಲ್ಲ ಆಹಾರವನ್ನು ತ್ಯಜಿಸಿ ಕಠಿಣ ಪರಿಶ್ರಮ ತಪಸ್ಸನ್ನು ಮಾಡಿದಾಗ ಶಿವನೇ ಬೇಕು ನನ್ನ ಪತಿಯಾಗಿ, ಪರಶಿವನೇ ಬೇಕು ಅಂತ ಪತ್ ತಪಸ್ಸು ಮಾಡಿದಾಗ ಶಿವನು ಕೂಡ ಇವರ ಭಕ್ತಿಗೆ ಒಲಿದು ಇವ್ರನ್ನ ವಿವಾಹ ಆಗ್ತಾರೆ. ಹಾಗಾಗಿ ಬ್ರಹ್ಮಚಾರಿಣಿ ಈ ಒಂದು ದಿನದಲ್ಲಿ ಅವರ ಒಂದು ಏನಪ್ಪ ಅಂತಂದರೆ ಯಾರಿಗೆ ತುಂಬ ಇವತ್ತಿನ ಮುಖ್ಯ ಏನು ಅಂತಂದರೆ ಯಾರಿಗೆ ತುಂಬ ಮದುವೆ ಆಗಿಲ್ಲ, ಯಾರೆಲ್ಲ ಮದುವೆ ಮದುವೆ ಆಗದಿರ ತುಂಬ ದಿವಸದಿಂದ ಹಾಗೇ ಇದ್ದೀರಿ, ಅವರೆಲ್ಲರೂ ಕೂಡ ಇವತ್ತಿನ ದಿನ ತುಂಬ ಭಕ್ತಿಯಿಂದ ಬೇಡ್ಕೊಳ್ಳಿ. ಅಥವಾ ತುಂಬ ಲೇಟ್ ಮ್ಯಾರೇಜು, ಕರೆಕ್ಟಾಗಿ ಮ್ಯಾರೇಜ್ ಆಗ್ತಾಯಿಲ್ಲ, ಸಿಗ್ತಾಯಿಲ್ಲ, ಅವರು ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು, ಇವತ್ತಿನ ದಿನ ನಿಮ್ಮ ದೇವಿಗೆ ನಿಮ್ಮ ಮನೆಯಲ್ಲೇ ಕೂತು ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನೋಡಿ, ಇವತ್ತಿನ ನಕ್ಷತ್ರ ಬಂದು ಹಸ್ತ ನಕ್ಷತ್ರ ಬರುತ್ತೆ, ಕನ್ಯಾ ರಾಶಿ ಹಸ್ತ ನಕ್ಷತ್ರ ಬರುತ್ತೆ. ಸೊ ಇವತ್ತಿನ ನಕ್ಷತ್ರಕ್ಕೆ ತುಂಬ ಪಾಸಿಟಿವ್ ಏನಪ್ಪ ಅಂತಂದರೆ ನೋಡಿ, ಇವತ್ತು ಚಂದ್ರನ ಒಂದು ನಕ್ಷತ್ರ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮಗೆ ಇವತ್ತು ತುಂಬ ಪಾಸಿಟಿವ್ ಏನಪ್ಪ ಅಂದರೆ ಸಾಯಂಕಾಲ ನೀವು ಚಂದ್ರ ನಮಸ್ಕಾರ ಮಾಡೋದು. ಅದೇ ರೀತಿ ಸಾಯಂಕಾಲ ಪೂಜೆ ಮಾಡಿದ್ರೆ ಆರು ಗಂಟೆ ಆರೂವರೆಯಲ್ಲಿ ನೀವು ಏನು ಭಕ್ತಿಯಿಂದ ಬೇಡ್ಕೊಳ್ತೀರಾ ಅದು ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ.